ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ Vinod Rathod. Welcome to my YouTube channel Vinod Hindi Guru. ಸ್ನೇಹಿತರೆ, ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಶೈಕ್ಷಣಿಕ ಮನೋವಿಜ್ಞಾನದ ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಹಂತಗಳು. ಸ್ನೇಹಿತರೆ, ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಹಂತಗಳು ಈ ಒಂದು ಟಾಪಿಕ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಏಕೆಂದರೆ ಯಾವುದೇ ಎಕ್ಸಾಮ್ ಆಗಲಿ, ಉದಾಹರಣೆ TET, CET, competitive exam ಇರಲಿ, ಈ ಒಂದು ಟಾಪಿಕ್ಕಿಂದ ಯಾವುದೇ ಕ್ವಶನ್ ಇಲ್ಲದೆ ಆ ಒಂದು ಪ್ರಶ್ನೆ ಪತ್ರಿಕೆಯೇ ತಯಾರಾಗುವುದಿಲ್ಲ. ಸೊ ಅದಕ್ಕೆ ಈ ಒಂದು ಚಾಪ್ಟರ್ ಬಹಳ ಮಹತ್ವಪೂರ್ಣ ಅಂತ ಹೇಳ್ಬೋದು. ಹಾಗಾದರೆ ಪ್ರಾರಂಭಿಸೋಣ. ಸ್ಟೀಸ್ ಮನೋವಿಜ್ಞಾನಿ ಡಾಕ್ಟರ್ ಜೀನ್ ಪಿಯಾಜೆ ಅವರು ಮಾನವ ಜೀವಿತಾವಧಿಯಲ್ಲಿ ಉಂಟಾಗುವ ಜ್ಞಾನಾತ್ಮಕ ವಿಕಾಸವನ್ನು ತಮ್ಮ ಹಂತದಲ್ಲಿ ಅಂದರೆ ಸಿದ್ಧಾಂತದಲ್ಲಿ ಪ್ರಮುಖವಾಗಿ 4 ಹಂತಗಳಾಗಿ ವಿಂಗಡಿಸಿ ಸ್ಪಷ್ಟ ಮಾಹಿತಿ ನೀಡಿದ್ದಾರೆ. ಒಂದನೇದು ನೋಡೋಣ, ಸಂವೇದನಾಗತಿ ಹಂತ. ಇದು ಜನನದಿಂದ 2 ವರ್ಷ. ಕಾರ್ಯಪೂರ್ವ ಹಂತ, ಇದು 2 ವರ್ಷದಿಂದ 7 ವರ್ಷ. ಮೂರ್ತ ಕಾರ್ಯಗಳ ಹಂತ, ಇದು 7 ವರ್ಷದಿಂದ 11 ವರ್ಷ. ಕೊನೆಯದು ಔಪಚಾರಿಕ ಕಾರ್ಯಗಳ ಹಂತ, ಇದು 11 ವರ್ಷದಿಂದ ಮೇಲ್ಪಟ್ಟಂತ.
ಕಾರ್ಯಗಳ 11 ವರ್ಷ
ಇದಕ್ಕೆ ಒಂದು ನೆನಪಿಡುವಗೋಸ್ಕರ ಒಂದು ಸಣ್ಣ ಟ್ರಿಕ್ಸ್ ಮಾಡಿದ್ದೀನಿ, ಸಾಕಮ್ಮ ಔಪಚಾರಿಕ ಅಂತೇಳಿ. ಸಾಕಮ್ಮ, ಸಾ ಅಂದ್ರೆ ಸಂವೇದನಾಗತಿ ಹಂತ, ಕ ಅಂದ್ರೆ ಕಾರ್ಯಪೂರ್ವ ಹಂತ, ಮ ಅಂದ್ರೆ ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಅಂದ್ರೆ ಔಪಚಾರಿಕ ಹಂತ ಅಂತ. ಮೊದಲನೇ ಒಂದು ಹಂತ ಬಗ್ಗೆ ನೋಡೋಣ, ಸಂವೇದನಾಗತಿ ಹಂತ. ಸ್ನೇಹಿತರೆ, ಇದು 2 ವರ್ಷ, ಮಗುವಿನ ಜನನದಿಂದ 2 ವರ್ಷವರೆಗೆ ಹಂತವೇ. ಮಗುವಿನ ಜನನದಿಂದ 2ನೇ ವರ್ಷದವರೆಗಿನ ಹಂತವೇ ಸಂವೇದನಾಗತಿ ಹಂತ ಎನ್ನುವರು. ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿರುವ ವಸ್ತುವನ್ನು ಪ್ರತ್ಯೇಕಿಸುವ ಹಾಗೂ ವಸ್ತುಗಳು ಕಣ್ಣಿಗೆ ಕಾಣದಿದ್ದರೂ ಅವುಗಳ ಅಸ್ತಿತ್ವವಿದೆ ಎಂಬ ಅರಿವು ಹೊಂದಿರುತ್ತಾನೆ. ನೋಡಿ ಸ್ನೇಹಿತರೆ, ತನ್ನ ಸುತ್ತಮುತ್ತ ಪರಿಸರದಲ್ಲಿರುವ ವಸ್ತುಗಳನ್ನು ಪ್ರತ್ಯೇಕಿಸುವ ಹಾಗೂ ವಸ್ತುಗಳು ಕಣ್ಣಿಗೆ ಕಾಣದಿದ್ದರೂ ಕೂಡ ಅವುಗಳಿಗೆ ಅಸ್ತಿತ್ವ ಇದೆ ಎಂಬ ಅರಿವು ಹೊಂದಿರುತ್ತದೆ.
ಸುತ್ತಲಿನ
ಅಂದ್ರೆ ಆ ಒಂದು ಜ್ಞಾನ ತಿಳುವಳಿಕೆಯನ್ನು ಹೊಂದಿರುತ್ತಾನೆ. ವಸ್ತುಗಳ ಶಾಶ್ವತತೆ ಕಂಡುಬರುವುದು ಇದೇ ಹಂತದಲ್ಲಿ. ಅಂದ್ರೆ ವಸ್ತು ಇದೆ, ಈ ಒಂದು ವಸ್ತುವಿಗೆ ಒಂದು ಆಕಾರ ಇದೆ, ಆ ಒಂದು ಭಾವನೆ ಕಂಡುಬರುವುದು ಯಾವ ಹಂತದಲ್ಲಿಪ್ಪ ಅಂತಂದ್ರೆ ಅದು ಮೊದಲಿನ ಸಂವೇದನಾಗತಿ ಹಂತದಲ್ಲಿ ಕಂಡುಬರುತ್ತದೆ ಅಂತ. ಮಗು ತನ್ನ ಜ್ಞಾಪಕ ಶಕ್ತಿಯನ್ನು ತೋರಿಸುತ್ತಾನೆ. ನೋಡಿ, ಸರಿಯಾಗಿ ಇಲ್ಲಿ ನಾನು ಹೈಲೈಟ್ ಏನು ಮಾಡಿದ್ದೀನಲ್ಲ, ಅದು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ತಿಳ್ಕೊಬೇಕು.
ಅಂತ ಇಲ್ಲಿ ನಾನು
ಜ್ಞಾಪಕ ಶಕ್ತಿಯನ್ನು ತೋರಿಸುತ್ತಾನೆ. ನೋಡಿ, ವಸ್ತು ಗಾತ್ರ ಆಕಾರವನ್ನು ನಿಖರವಾಗಿ ತಿಳಿಯಲು ಸಾಧ್ಯವಿಲ್ಲ. ಅಂದ್ರೆ ಈ ಒಂದು ವಸ್ತು ಇದೆ, ಈ ವಸ್ತು ಒಂದು ಗಾತ್ರ, ಇದರ ಒಂದು ಆಕಾರ ಈ ಥರ ಇರುತ್ತೆ, ಆ ಥರ ಅಂತೇಳಿ ಕಂಡುಹಿಡಲು ಸಾಧ್ಯ ಇಲ್ಲ. ಆದರೆ ಶಾಶ್ವತತೆ, ಈ ಒಂದು ವಸ್ತು ಇದೆ ಅಂತೇಳಿ ಜ್ಞಾನವನ್ನು, ಜ್ಞಾಪಕ ಶಕ್ತಿ ಅಂದ್ರೆ ನೆನಪಿನ ಶಕ್ತಿಯನ್ನು ತೋರಿಸ್ತದೆ. ಆದ್ರೆ ಇದು ಇಷ್ಟಿದೆ ಅಷ್ಟಿದೆ ಅಂತಿದೆ ಅಂತೇಳಿ ಆ ಒಂದು ಮಾಹಿತಿ ಅವ್ರಿಗೆ ಗೊತ್ತಿರಲ್ಲ.
ಅದಕ್ಕೆ ಈ ಹಂತದಲ್ಲಿ ವಸ್ತುಗಳು ತನ್ನಿಂದ ಪ್ರತ್ಯೇಕವಾಗಿ ಇರುವುದಂತಹ, ಈ ಹಂತದಲ್ಲಿ ವಸ್ತುಗಳು ತನ್ನಿಂದ ಪ್ರತ್ಯೇಕವಾಗಿ ಇರುವಂತಹವು ಎಂಬ ಅರಿವು ಮೂಡುತ್ತದೆ. ರೈಟ್ ಸ್ನೇಹಿತರೆ, ಈ ಒಂದು ಮೊದಲಿನ ಒಂದು ಹಂತ ನಿಮಗೆ ಅರ್ಥ ಆಗಿರ್ಬೋದು. ಮುಂದಿನ ಎರಡನೇ ಹಂತಕ್ಕೆ ಹೋಗೋಣ, ಕಾರ್ಯಪೂರ್ವ ಹಂತ. ಇದು 2 ವರ್ಷದಿಂದ 7 ವರ್ಷದವರೆಗೆ. ಈ ಅವಧಿಯು ಎರಡನೇ ವರ್ಷದಿಂದ 7 ವರ್ಷದವರೆಗಿನ ಹಂತವೇ ಕಾರ್ಯಪೂರ್ವ ಹಂತ. ಈ ಹಂತದಲ್ಲಿ ಪದಗಳು ಮತ್ತು ಬಿಂಬಗಳನ್ನು ಪ್ರತಿನಿಧಿಸುತ್ತಾನೆ. ಉದಾಹರಣೆಗೆ ನೋಡೋಣ, ಈ ಒಂದು ಹಂತ ಏನು 2 to 7 year ಅಂತೇಳಿ.
ಪ್ರತಿನಿಧಿಸು.
2 ವರ್ಷದಿಂದ 7 ವರ್ಷದಿನ, 2 ವರ್ಷ ಮತ್ತು 7ನೇ ವರ್ಷದ ಮಗು, ಆ ಒಂದು ವರ್ಷದ ಮಗು ಏನು ಮಾಡುತ್ತಾನೆ, ಯಾವುದೇ ಒಂದು ಶಬ್ದ ಆಗಲಿ ಅಂದ್ರೆ ರಿಪೀಟ್ ಆಗಿರುವಂಥ ಪ್ರಶ್ನೆಗಳು ಇವು. ಭಾಷೆ ಬೆಳವಣಿಗೆ ಆಗುವ ಹಂತ ಯಾವುದು ಅಂತ ಕೇಳಿದ್ರೆ ಅದು ಎರಡನೇದ ಕಾರ್ಯಪೂರ್ವ ಅಂತ ಹೇಳ್ಬೋದು.
ಭಾಷೆ.
ಭಾಷೆ ಬೆಳವಣಿಗೆ ಆಗುತ್ತದೆ, ಮಗುವಿನಲ್ಲಿ ಅಹಂ ಕೇಂದ್ರೀಕೃತವಾಗಿರುತ್ತದೆ. ಅಹಂ ಅಂದ್ರೆ ಒಂದು ಯುಗೋ ಭಾವನೆ, ಸೋಕ ಅಂತ ಯುಗೋ ಬರುತ್ತದೆ. ಪ್ರಧಾನ ಗುಣಗಳನ್ನು ಆಧರಿಸಿ ವಸ್ತುಗಳನ್ನು ವ್ಯಕ್ತಿಗಳನ್ನು ವರ್ಗಿಸುತ್ತಾನೆ. ಅಂಕಿ ಸಂಖ್ಯೆಗಳ ಹಾಗೂ ಸ್ಥಾನ ಬೆಲೆ ಕಲ್ಪನೆ ಬೆಳೆಸಿಕೊಳ್ಳುವುದು. ಸಾಮಾಜಿಕ ಹೊಂದಾಣಿಕೆ ಪ್ರಾರಂಭವಾಗುತ್ತದೆ. ನೋಡಿ, ಅಂದ್ರೆ ಜನರಲ್ಲಿ ಈಗ ಹಿರಿಯರಾಗಲಿ ಅಥವಾ ಕಿರಿಯರಾಗಲಿ ಅವ್ರ ಜೊತೆ ಒಂದು ಅವರ ಒಂದು ಫಾಲೋ ಮಾಡೋದನ್ನು ಈ ಒಂದು ಹಂತದಲ್ಲಿ ಪ್ರಾರಂಭಿಸುತ್ತಾನೆ ಮಗು. ಅಂದರೆ ಯಾವ ಹಂತದರೂ ಕಾರ್ಯಪೂರ್ವ ಹಂತ, 2 ವರ್ಷದಿಂದ 7 ವರ್ಷದವರೆಗೆ ಅಂತ. ಸ್ನೇಹಿತರೆ ನೋಡಿ, ಇನ್ನೊಂದ್ಸಲ ಲಾಸ್ಟಿಗೆ ಕೊನೆಗೆ ಒಂದು ಕಣ್ಣು ಹಾಕೋಣ. ಭಾಷೆ ಬೆಳವಣಿಗೆ ಆಗುತ್ತದೆ ಮತ್ತು ಮಗುವಿನಲ್ಲಿ ಅಹಂ ಕೇಂದ್ರಿತವಾಗುವಂತಹ ಹಂತ ಯಾವುದಪ್ಪ ಅಂದ್ರೆ ಅದು ಕಾರ್ಯಪೂರ್ವಗಳ ಹಂತ, ಎರಡನೇ ಹಂತ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಜಗತ್ತು ಇರುವುದು ನನಗಾಗಿ ಎಂಬ ಭಾವನೆಯನ್ನು ಹೊಂದಿರುತ್ತಾನೆ. ಎಷ್ಟು ಇಂಪಾರ್ಟೆಂಟ್ ನೋಡಿ, ಇದು ರಿಪೀಟ್ ಆಗಿರುವಂಥ ಪ್ರಶ್ನೆಗಳು ಎಲ್ಲ TET exam ಮತ್ತು CETಯಲ್ಲಿ. ಜಗತ್ತು ಇರುವುದು ನನಗಾಗಿ ಎಂಬ ಭಾವನೆ ಹೊಂದಿರುವಂತಹ ಯಾವ ಹಂತದಲ್ಲಿ ಜೀನ್ ಪಿಯಾಜೆ ಅವರಪ್ಪ ಅಂತಂದ್ರೆ ಅದು ಎರಡನೇ ಹಂತ, ಕಾರ್ಯಪೂರ್ವ ಹಂತದಲ್ಲಿ ಅಂತೇಳಿ. ಜಗತ್ತು ಬದಲಾವಣೆ, ಜಗತ್ತು ಇರುವುದು ನನಗಾಗಿ ಮತ್ತು ಭಾಷೆ ಬೆಳವಣಿಗೆ ಮತ್ತು ಅಹಂ ಕೇಂದ್ರಿತ ಈಗೋ ಬರುವುದು ಜೀನ್ ಪಿಯಾಜೆಯವರ ಯಾವ ಒಂದು ಹಂತದಲ್ಲಿ ಕಂಡು ಬರುತ್ತದೆ ಅಂದ್ರೆ ಎರಡನೇ ಹಂತ, ಅದು ಕಾರ್ಯಪೂರ್ವ ಹಂತ ಅಂತ ಹೇಳ್ಬೋದು. ಈ ಹಂತದಲ್ಲಿ ಭಾಷೆ ಒಂದು ಬಳಸುತ್ತಾನೆ. ಈ ಹಂತದಲ್ಲಿ ಅಂತ್ಯದ ವೇಳೆಗೆ ಸಂಖ್ಯೆಗಳನ್ನು ಬಳಸಲು ಪ್ರಾರಂಭಿಸುತ್ತಾನೆ ಅಥವಾ ಆರಂಭಿಸುತ್ತಾನೆ ಮತ್ತು ಸ್ಥಾಯಿತ್ವ ಪರಿಕಲ್ಪನೆಗಳು ವಿಕಸನಗೊಳ್ಳುತ್ತದೆ.
ಅತ್ಯಂತ.
ಸ್ನೇಹಿತರೆ ನೋಡಿ, ಮೊದಲನೇದಾಗಿ ಭಾಷೆ ಬೆಳವಣಿಗೆ ಮತ್ತು ಅಹಂ ಕೇಂದ್ರಿತ ಮತ್ತು ಜಗತ್ತು ಇರುವುದು ನನಗಾಗಿ ಎಂಬ ಭಾವನೆ ಹೊಂದಿರುವಂತಹ ಹಂತವೇ ಅದು ಎರಡನೇ ಹಂತ, ಕಾರ್ಯಪೂರ್ವಗಳ ಹಂತ. ಈಗ ಮೂರನೇ ಹಂತ ಕಡೆ ಹೋಗೋಣ, ಮೂರ್ತ ಕಾರ್ಯಗಳ ಹಂತ. ಇದು 7 ವರ್ಷದಿಂದ 11 ವರ್ಷದವರೆಗೆ. ಈ ಅವಧಿಯಲ್ಲಿ ಮಗುವಿನಲ್ಲಿ ವಿಶ್ಲೇಷಣಾ ಗುಣ ಬೆಳೆಯುವುದು ಮತ್ತು ಮಗು ಸಂಖ್ಯೆ, ದ್ರವ್ಯರಾಶಿ, ತೂಕದ ಪರಿಕಲ್ಪನೆ ಹೊಂದುವನು. ನೋಡಿ, ಈಗ ಎಷ್ಟು ತೂಕ ಇದೆ ಏನಂತೇಳಿ ಈಗ 7 ವರ್ಷದಿಂದ 11 ವರ್ಷದ ಮಗುಗೆ ಪೂರ್ಣ ರೂಪದಿಂದ ತನ್ನ ಜ್ಞಾನ, ತಿಳುವಳಿಕೆ ಎಲ್ಲವನ್ನು ಬಂದಿರುತ್ತದೆ. ಅದಕ್ಕೆ ಈ ಒಂದು ಹಂತ ಮಗುವಿನ ಒಂದು ದ್ರವ್ಯರಾಶಿ, ತೂಕ ಬಗ್ಗೆ ಮಾಹಿತಿ ಹೊಂದಿರುತ್ತಾನೆ. ಪ್ರತಿಯೊಂದು ವಸ್ತುವಿಗೂ ಸಂಬಂಧ ಕಲ್ಪಿಸುತ್ತಾನೆ. ನೋಡಿ ಎಷ್ಟು ಇಂಪಾರ್ಟೆಂಟಾ, ಪ್ರತಿಯೊಂದು ವಸ್ತುವಿಗೂ ಸಂಬಂಧ ಅಂದರೆ ಈ ವಸ್ತು ಇದಕ್ಕೆ, ಈ ವಸ್ತು ಈ ಒಂದು ಕೆಲಸಕ್ಕೆ ಬಳಸುತ್ತಾರೆ ಅಂತ, ಈ ಒಂದು ಈ ಕೆಲಸಕ್ಕೆ ಬಳಸ್ತಾರೆ, ಈ ವಸ್ತು ಇದಕ್ಕೆ ಇದೆ ಅಂತೇಳಿ ಆ ಒಂದು ಸಂಬಂಧ ಕಲ್ಪಿಸುವಂತಹ ಹಂತ ಯಾವುದಂದ್ರೆ ಮೂರನೇದು ಕಾರ್ಯಪೂರ್ವ ಹಂತ, ಮೂರನೇದು ಮೂರ್ತ ಕಾರ್ಯಗಳ ಹಂತ ಅಂತ. ಸಂಬಂಧ ಸೂಚಕ ಪದಗಳನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಗಾತ್ರ ಬಗ್ಗೆ ಸೂಚಿಸುತ್ತಾನೆ. ನೋಡಿ, ಪೂರ್ಣವಾಗಿ ಗಾತ್ರ ಬಗ್ಗೆ ಸೂಚಿಸುತ್ತಾನೆ. ಮೊದಲನೇದಾಗಿ ನೋಡೋಣ ನಾವು ಸಂವೇದನಾಗತಿ ಹಂತದಲ್ಲಿ ಗಾತ್ರ ಸಂಖ್ಯೆ ಬಗ್ಗೆ ಖಚಿತವಾಗಿ ಮಾಹಿತಿ ಹೊಂದುವುದಿಲ್ಲ ಅಂತಿತ್ತು. ಆದರೆ ಇವಾಗ ಈ ಒಂದು ಮೂರನೇ ಹಂತದಲ್ಲಿ ಏನು ಗಾತ್ರ ಬಗ್ಗೆ ಸೂಚಿಸುತ್ತಾನೆ. ಮಕ್ಕಳಲ್ಲಿ ಸಂಖ್ಯಾ ಸ್ಥಾಯಿತ್ವದ ಪರಿಕಲ್ಪನೆಯನ್ನು ಬೆಳೆಸುತ್ತದೆ. ನಿರ್ದಿಷ್ಟ ಆಯಾಮಕ್ಕೆ ಅನುಗುಣವಾಗಿ ವಸ್ತುಗಳನ್ನು ಜೋಡಿಸುವ ಮತ್ತು ವರ್ಗೀಕರಿಸುವ ಸಾಮರ್ಥ್ಯ ಹೊಂದುತ್ತಾರೆ. ಮತ್ತು ಕಲಿಕಾ ಸಾಮರ್ಥ್ಯ, ಜ್ಞಾಪಕ ಶಕ್ತಿ. ಕಲಿಕಾ ಸಾಮರ್ಥ್ಯ ಅಂದರೆ ಈಗ ಕಲಿಯುವಂತಹ ವಸ್ತುಗಳ ಬಗ್ಗೆ ಒಂದು ಸಾಮರ್ಥ್ಯ, ನಾಲೆಜನ್ನು ಹೊಂದಿರುತ್ತಾನೆ. ಜ್ಞಾಪಕ ಶಕ್ತಿ ನೋಡಿ, ಭಾಷಾ ಅಭಿವೃದ್ಧಿ ಹೊಂದುತ್ತಾರೆ. ಭಾಷಾ ಅಭಿವೃದ್ಧಿ ಆಗುವುದು ಯಾವ ಭಾಷೆ, ಯಾವೊಂದು ನೋಡಿ, ಭಾಷಾ ಬೆಳವಣಿಗೆ ಅಂತಿತ್ತು ಯಾವುದು ಅವನ ಈಗ ಎರಡನೇ ಒಂದು ಹಂತದಲ್ಲಿ ಭಾಷೆ ಬೆಳವಣಿಗೆ ಅಂತಿತ್ತು. ಅದರ ಭಾಷೆ ಅಭಿವೃದ್ಧಿ ಇಲ್ಲ, ಭಾಷೆ ಬೆಳವಣಿಗೆ ಅಂದ್ರೆ ಭಾಷೆಯಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಏರುಪೇರು ಆಗತ್ತೆ ಅಂತ. ಅದು ಎರಡನೇ ಕಾರ್ಯಪೂರ್ವ ಹಂತ. ಅದರ ಮೂರ್ತ ಕಾರ್ಯಗಳ ಹಂತದಲ್ಲಿ ಏನಿದೆ ಸ್ನೇಹಿತರೆ, ಭಾಷೆ ಅಭಿವೃದ್ಧಿ ಅಂದ್ರೆ ಪೂರ್ಣ ರೂಪದಿಂದ ಡೆವಲಪ್ ಆಗ್ತಾ ಇದೆ. ಅದು ಯಾವ ಹಂತ? ಮೂರ್ತ ಕಾರ್ಯಗಳ ಹಂತದಲ್ಲಿ ಭಾಷೆ ಅಭಿವೃದ್ಧಿ ಆಗುತ್ತದೆ ಅಂತ. ಮತ್ತು ನೋಡಿ, ಕೂಡುವುದು, ಕಳೆವು, ಕೂಡಿಸ, ಗುಣಾಕಾರ, ಭಾಗಾಕಾರ, ಈ ಒಂದು ಲೆಕ್ಕ ಏನಾಗಿರ್ತಲ್ಲ ಮಲ್ಟಿಪಲ್ ಜ್ಞಾಪಕ ಕ್ರಿಯೆಗಳನ್ನು ಬೆಳೆಸುತ್ತಾನೆ. ಅದು ಯಾವುದು ಹಂತ ಅಂದ್ರೆ ಗಣಿತ, ಗುಣಾಕಾರ, ಭಾಗಾಕಾರ, ಆ ಒಂದು ಲೆಕ್ಕ ಮೂರನೇ ಹಂತ ಮೂರ್ತ ಕಾರ್ಯಗಳ ಹಂತ ಅಂತ ಹೇಳ್ಬೋದು. ಕೊನೆಯದಾಗಿ ನೋಡೋಣ ಔಪಚಾರಿಕ ಕಾರ್ಯಗಳ ಹಂತ. 11 ವರ್ಷದಿಂದ ಮೇಲ್ಪಟ್ಟ ಅಂದ್ರೆ 11 ವರ್ಷದ ನಂತರ ಹಂತವಾಗಿದ್ದು ಈ ಒಂದು ಹಂತದಲ್ಲಿ ಜ್ಞಾಪಕ ವಿಕಾಸ ಹೆಚ್ಚಾಗುತ್ತದೆ. ನೋಡಿ, ಅತಿಯಾದ ಜ್ಞಾಪಕ ಮತ್ತು ತಾರ್ಕಿಕವಾಗಿ ಆಲೋಚಿಸುವಂಥ, ತಾರ್ಕಿಕ ಅಂದ್ರೆ ಅದು ಬಹಳ ಗಟ್ಟಿಯಾಗಿ ಆಳವಾಗಿ ಆಲೋಚಿಸುವಂತಹ ಹಂತ ಯಾವುದು ಅಂದ್ರೆ ಅದು ಔಪಚಾರಿಕ ಕಾರ್ಯಗಳ ಹಂತ. ಸಮಸ್ಯೆ ಘಟನೆಗಳನ್ನು ವಿಶ್ಲೇಷಿಸುವ ಅಥವಾ ಊಹಾತ್ಮಕವಾಗಿ ಮುಂದಾಗುವುದನ್ನು ಊಹಿಸುವ ತಾರ್ಕಿಕ ಪ್ರಮೇಯ ಅರ್ಥ ಅದು ಮಾಡಿಕೊಳ್ಳುತ್ತಾನೆ. ತಾರುಣ್ಯದ ಅಂತ್ಯದ ವೇಳೆಗೆ ವಿಕಾಸ ಬಹುತೇಕ ಪೂರ್ಣವಾಗುತ್ತದೆ. ತಾರುಣ್ಯ ಅಂತ ನೋಡಿ 14, 13, 14 ಅಥವಾ 15 ವರ್ಷದ ಮಗು ಏನು ತಾರ್ಕಿಕ ಅಂದ್ರೆ ಪ್ರೌಢ ವ್ಯವಸ್ಥೆಯ ಮಕ್ಕಳು ಅಂತ ಹೇಳ್ತಾರೆ. ನೆಕ್ಸ್ಟ್ ಸ್ವತಂತ್ರ ಆಲೋಚನಾ ಸಾಮರ್ಥ್ಯ ಅಂದ್ರೆ ತಾರ್ಕಿಕ ಸಾಮರ್ಥ್ಯ ಅಂದ್ರೆ ಗಟ್ಟಿಮುಟ್ಟವಾಗಿ ಅಂತಹ ಆಳವಾಗಿ ಆಲೋಚನೆ ಮಾಡುವಂತಹ ಹಂತ ಅದು ಕೊನೆಯದು ಔಪಚಾರಿಕ ಹಂತ. ತಾರ್ಕಿಕವಾಗಿ ಆಲೋಚನೆ ಮಾಡುತ್ತಾನೆ. ಸಮಸ್ಯೆ ನಿವಾರಣೆ ಅಂದ್ರೆ ಯಾವುದೇ ಸಮಸ್ಯೆ ಪರಿಹಾರ, ಯಾವುದೇ ಸಮಸ್ಯೆ ನಿವಾರಣೆಯನ್ನು ಕೈಗೊಳ್ಳುವಂತಹ ಹಂತ ಯಾವುದು ಅಂದ್ರೆ ಅದು ಔಪಚಾರಿಕ ಹಂತ ಅಂತ ಅರ್ಥ.
ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ. ನೋಡಿ, ಪ್ರಾಕ್ಟಿಕಲ್, ಹೊಸ ಆವಿಷ್ಕಾರವನ್ನು ಪ್ರಾರಂಭಿಸುವಂತಹ. ಈಗ ನೋಡಿ, ತನ್ನ ತಾನೇ ಯಾವುದೇ ಒಂದು ಆ್ಯಕ್ಟಿವಿಟೀಸ್, ಹೊಸ ಹೊಸ ಆ್ಯಕ್ಟಿವಿಟೀಸನ್ನು ತಯಾರಿಸುವಂತಹ ಒಂದು ಹಂತ ಅದನ್ನೇ ಔಪಚಾರಿಕ ಹಂತದಲ್ಲಿ ಕಂಡುಬರುತ್ತದೆ. ಇಲ್ಲಿ ಮತ್ತು ನೋಡಿ, ಸಮಸ್ಯೆ ಪರಿಹಾರವನ್ನು ಹುಡುಕುತ್ತಾನೆ ಮಗು. ಮಗು ತನ್ನ ಸಮಸ್ಯೆ ಪರಿಹಾರವನ್ನು ಹುಡುಕುವಂತಹ ಹಂತ ಯಾವುದು ಅಂದ್ರೆ ಅದು ಔಪಚಾರಿಕ ಹಂತ ಅಂತ ಹೇಳ್ಬೋದು. ಸ್ನೇಹಿತರೆ, ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ ಕುರಿತು ಇಲ್ಲಿವರೆಗೆ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳು ನೋಡೋಣ. ಅಂದ್ರೆ ರಿಪೀಟ್ ಆಗಿರುವಂಥ ಪ್ರಶ್ನೆ, ಮಗು ಕಣ್ಣಿಗೆ ಕಾಣದೆ, ನೋಡಿ, ಮಗು ಕಣ್ಣಿಗೆ ಕಾಣದೆ ಇರುವ ವಸ್ತುಗಳನ್ನು ಹುಡುಕುತ್ತಿದೆ. ಜೀನ್ ಪಿಯಾಜೆಯವರ ಪ್ರಕಾರ ಈ ಕೆಳಗಿನ ಹಂತಕ್ಕೆ ಸೇರಿದೆ. ಸಂವೇದನಾಗತಿ ಅಂತ ಸರಿಯಾಗಿರ್ತದೆ. ನೋಡಿ, ಏನು, ಮಗು ಕಣ್ಣಿಗೆ ಕಾಣದೇ ಇರುವಂಥ ವಸ್ತುಗಳನ್ನು ಹುಡುಕುತ್ತಾನೆ. ಉದಾಹರಣೆಗೆ ನಾವು ಇಲ್ಲಿ ಹೋಗೋಣ. ಪ್ರಾರಂಭ ಒಂದು ಹಂತ, ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿರುವ ವಸ್ತುಗಳನ್ನು ಪ್ರತ್ಯೇಕವಾಗಿಸುವ ಮತ್ತು ವಸ್ತುಗಳಿಗೆ ಕಣ್ಣಿಗೆ ಕಾಣದಿದ್ದರೂ ಅವುಗಳ ಅಸ್ತಿತ್ವವಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಮಗು ಕಣ್ಣಿಗೆ ಕಾಣದೇ ಇರುವ ವಸ್ತುವನ್ನು ಹುಡುಕುತ್ತಿದೆ.
ನೋಡಿ.
ಜೀನ್ ಪಿಯಾಜೆಯವರ ಈ ಕೆಳಗಿನ ಯಾವ ಹಂತದಲ್ಲಿ? ಸಂವೇದನಾಗತಿ ಹಂತ. ರೈಟ್, ಸರಿಯಾದ ಉತ್ತರ ಸಂವೇದನಾಗತಿ ಹಂತ ಅಂತ. ಇದು 2023 TETಯಲ್ಲಿ ಕೇಳಿದ ಪ್ರಶ್ನೆ. ಎರಡನೇ ನೋಡೋಣ, ಹೊಂದಿಸಿ ಅಂತೇಳಿ ಇದು ಮ್ಯಾಚ್ ಮಾಡೋದಿರುತ್ತೆ. ನಾನಿಲ್ಲಿ ಕರೆಕ್ಟ್ ಸರಿಯಾಗಿ ಹಾಕಿದ್ದೀನಿ. ಅಂದರೆ ಇದು ಮೇಲೆ ಕೆಳಗೆ ಒಂದು ಮ್ಯಾಚ್ the following ಅಂತ ಕೊಟ್ಟಿರ್ತಾನೆ. ಸರಿಯಾದ ಉತ್ತರ ನೋಡೋಣ, ಸಂವೇದನಾಗತಿ ಹಂತ. ಸಾರಿ, ಇಲ್ಲಿ ನಂಬರ್ 1 ಅಂತ ಆಗಬೇಕಾಗಿತ್ತು, 2 ಅಂತ ಆಗಿದೆ, ಕ್ಷಮಿಸಿ. ಸಂವೇದನಾಗತಿ ಹಂತ, ವಸ್ತು ಶಾಶ್ವತೆ, ವಸ್ತು ಶಾಶ್ವತೆ ಕಂಡು ಬರುವುದು ಸಂವೇದನಾಗತಿ ಹಂತದಲ್ಲಿ. ಕಾರ್ಯಪೂರ್ವಗಳ ಹಂತ ನೋಡಿ, ಇದು ಭಾಷೆ ಬೆಳವಣಿಗೆ ಆಗುತ್ತೆ, ಆದರೆ ಭಾಷೆ ಅಭಿವೃದ್ಧಿ ಇಲ್ಲ, ಭಾಷೆ ಬೆಳವಣಿಗೆ ಆಗುತ್ತೆ. ಭಾಷೆ ಅಭಿವೃದ್ಧಿ ಅಂದ್ರೆ ಅದು ಮೂರ್ತ ಕಾರ್ಯಗಳ ಹಂತದಲ್ಲಿ. ಕಾರ್ಯಪೂರ್ವ ಹಂತದಲ್ಲಿ ಭಾಷೆ ಬೆಳವಣಿಗೆ ಆಗುತ್ತೆ. ಮೂರ್ತ ಕಾರ್ಯಗಳ ಹಂತದಲ್ಲಿ ತಾರ್ಕಿಕವಾಗಿ ಆಲೋಚಿಸುವಂತಹ ಒಂದು ಶಕ್ತಿಯನ್ನು ಮಕ್ಕಳು ಹೊಂದಿರುತ್ತಾರೆ. ನೆಕ್ಸ್ಟ್ ಔಪಚಾರಿಕ ಕಾರ್ಯಗಳ ಹಂತ, ಇದು ಸಮಸ್ಯೆ ಪರಿಹಾರವನ್ನು ಹುಡುಕುತ್ತಾನೆ. 2023ರಲ್ಲಿ ಕೇಳಿದಂಥ ಪ್ರಶ್ನೆ, ಮಗು ತನ್ನ ಸಮಸ್ಯೆ ಪರಿಹಾರವನ್ನು ಹುಡುಕುವಂತಹ ಹಂತ ಇದು ಜೀನ್ ಪಿಯಾಜೆಯವರ ಯಾವ ಹಂತದಲ್ಲಿ ಕಂಡುಬರುತ್ತದೆ ಅಂದ್ರೆ ಅದು ಔಪಚಾರಿಕ ಕಾರ್ಯಗಳ ಹಂತ. ಸಮಸ್ಯೆ ಪರಿಹಾರ ಅಂದ್ರೆ ತನ್ನ ಸಮಸ್ಯೆ ಪರಿಹಾರವನ್ನು ಹುಡುಕುವಂತ ಹಂತ 2023ರ TETಯಲ್ಲಿ ಕೇಳಿದಂಥ ಪ್ರಶ್ನೆ. ನೆಕ್ಸ್ಟ್ ನೋಡೋಣ, ಸಂವೇದನೆ ಇಮೋಷನ್ ಅನ್ನು ವಿವರಿಸುವ ಒಂದು ಅಂಶ ಯಾವುದಾಗಿರ್ತದೆ? ಮಗುವಿನಲ್ಲಿ ಒಂದು ಸಾಮಾನ್ಯ ಭಾವನೆಯನ್ನು ಮಾನಸಿಕವಾಗಿ ವ್ಯಕ್ತಪಡಿಸುವುದು. ಎರಡನೇದು ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆ ಪ್ರತಿಕ್ರಿಯೆ. ಮೂರನೇದು ತಾರ್ಕಿಕ ಆಲೋಚನೆ. ನಾಲ್ಕನೇ ಯಾವುದೇ ಪ್ರತಿಕ್ರಿಯೆಗಳನ್ನು ನೀಡದೆ ಶಾಂತವಾಗಿರುವುದು. ಸರಿಯಾದ ಉತ್ತರ ಎರಡನೇ ಆಪ್ಷನ್ ನೋಡಿ, ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆಗೆ ಪ್ರತಿಕ್ರಿಯೆ. ಇದು 2021ರ TETಯಲ್ಲಿ ರಿಪೀಟ್ ಆಗಿದ್ದಂಥ ಪ್ರಶ್ನೆ. ಇಲ್ಲಿವರೆಗೆ ನನ್ನ ಈ ಒಂದು ಕ್ಲಾಸನ್ನು ನೀವು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮುಂದಿನ ಕ್ಲಾಸ ನಾನು ಪ್ರಮುಖ ಮನೋವಿಜ್ಞಾನಿಗಳು ಸಿದ್ಧಾಂತ ಪ್ರತಿಪಾದಕರ ಬಗ್ಗೆ ಮಾಡ್ತೀನಿ. ಗೈಸ್, ಮುಂದಿನ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೆ ಈ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನು ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು.
ಕೊನೆಗೆ ಸ್ನೇಹಿತರೆ, ನಿಮಗೊಂದು ಪ್ರಶ್ನೆ, ಮನೋವಿಜ್ಞಾನದ ಪಿತಾಮಹ ಯಾರು? ಒಂದನೇದು ಮನೋವಿಜ್ಞಾನದ ಪಿತಾಮಹ ಯಾರು? ಎರಡನೇದು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರು? ಈ ಎರಡೂ ಪ್ರಶ್ನೆಯ ಉತ್ತರವನ್ನು ನನಗೆ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ಮುಂದಿನ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೆ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಜೊತೆ ಇರಿ. ಧನ್ಯವಾದ. ಬಾಯ್ ಬಾಯ್.